ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾಜಿ ಪ್ರಧಾನಿ, ಮಾಹಿತಿ ತಂತ್ರಜ್ಞಾನಕ್ಕೆ ವಿಶೇಷ ಕೊಡುಗೆ ನೀಡಿದ ದಿವಂಗತ ರಾಜೀವ್ ಗಾಂಧಿ ರವರ ಪುಣ್ಯ ಸ್ಮರಣೆ ಪ್ರಯುಕ್ತ ಕೋಲಾರ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಜಿಲ್ಲಾ ಕಾರ್ಯಾಧ್ಯಕ್ಷ ಊರುಬಾಗ್ಲು ಶ್ರೀನಿವಾಸ್, ಡಿಸಿಸಿ ಬ್ಯಾಂಕ್ ನಾಮನಿರ್ದೇಶನ ನಿರ್ದೇಶಕರಾದ ಎಲ್ ಎ ಮಂಜುನಾಥ್, ಕೋಲಾರ ನಗರ ಘಟಕ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎ ಪ್ರಸಾದ್ ಬಾಬು, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಕೆ ಜಯದೇವ್, ಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷ ಎಸ್ ಎಂ ನಾಗರಾಜ್, ಒಬಿಸಿ ಅಧ್ಯಕ್ಷ ಮಂಜುನಾಥ್, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಪಿಎಂ ವೆಂಕಟಪತಿಯಪ್ಪ, ಪ್ರಧಾನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ಸಮಿತಿ ರಾಜ್ಯ ಕಾರ್ಯದರ್ಶಿ ಬಿ ಶಂಕರಪ್ಪ, ನಗರಸಭೆ ಸದಸ್ಯರಾದ ಸೋಮಶೇಖರ್, ಅಲ್ಪಸಂಖ್ಯಾತ ಮುಖಂಡರಾದ ಇಕ್ಬಾಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಕೋಲಾರ ತಾಲೂಕು ಕಿಸಾನ್ ಖೇತ್ ತಾಲೂಕು ಅಧ್ಯಕ್ಷರಾದ ತೊರದಾಂಡಳ್ಳಿ ನಾಗರಾಜ್, ಗೋಪಾಲ್, ಹರೀಶ್ ಮುಂತಾದ ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch T V news, Kolar.
Nehru ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರು ನಂತರ ಈ ದೇಶವನ್ನು ಆಳ್ತಕ್ಕಂಥವ್ರು ಯಾರು ಕಾಡ್ಮೋಡ ಬಂದಿತ್ತು. ಅವತ್ತು ಇಂದಿರಾ ಗಾಂಧಿಯವರು ಈ ದೇಶವನ್ನು ಹದಿನೆಂಟು ವರ್ಷ ಕಾಲ ಮುನ್ನಡೆಸಿದರು. ಹದಿನೆಂಟು ವರ್ಷ ಕಾಲ ಈ ದೇಶವನ್ನು ಮುನ್ನಡೆಸಿದ ನಂತರ ಭಯೋತ್ಪಾದಕರ ಗುಂಡೇಟಿನಿಂದ ಸಾವನ್ನ ಅಪ್ಪಿದ ಇಂದಿರಾ ಗಾಂಧಿಯವರ ಕಾಲಕ್ಕೆ ಮತ್ತೆ ಈ ದೇಶ ಕಾಡ್ಮೋಡಕ್ಕೆ ಹತ್ತು ವರ್ಷ ಕಾಲ ಈ ದೇಶದಲ್ಲಿ ಪ್ರಧಾನಮಂತ್ರಿಯನ್ನ ಮನಮೋಹನ್ ಸಿಂಗ್ ಅವರು ಮಾಡ್ತಾರೆ. ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಅವರ ಮಂತ್ರಿಮಂಡಲದಲ್ಲಿ ಅನೇಕ ಜನ ಬುದ್ಧಿವಂತರು ಇದ್ದಿದ್ದರಿಂದ ಇವತ್ತು ಏನು ಈ ದೇಶ ತಾಂತ್ರಿಕ ವ್ಯವಸ್ಥೆನ ವೈಜ್ಞಾನಿಕ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇರ್ತಕ್ಕಂಥ ರೀತಿಯನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ರಾಜೀವ್ ಗಾಂಧಿಯವರು ಮತ್ತು ಅವರ ಮಂತ್ರಿಮಂಡಲದಲ್ಲಿದ್ದಂಥ ಮನಮೋಹನ್ ಸಿಂಗ್ ಅವರು ಮತ್ತಿನ್ನಿತರ ನಾಯಕರು ಕಾರಣ ಅಂತ ಇಡೀ ಜಗತ್ತು ಹೇಳ್ತದೆ. ಹಾಗಾಗಿ ಕಾಂಗ್ರೆಸ್ಸು, ಗಾಂಧಿ ಕುಟುಂಬ ತಮ್ಮ ಪ್ರಾಣ ಬಲಿದಾನಗಳಿಂದ ಕಾಂಗ್ರೆಸ್ಸನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಕರ್ತವ್ಯ ರಾಜೀವ್ ಗಾಂಧಿಯವರನ್ನ ಸ್ಮರಿಸ್ತಕ್ಕಂಥದ್ದು, ಅವರಂತಹ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಹುಟ್ಟಿ ಬರಬೇಕು ಅಂತ ನಾವೆಲ್ಲರೂ ಕೂಡ ಆಶಿಸ್ತಕ್ಕಂಥ ಅವ ಅವರ ಈ ದೇಶದಲ್ಲಿ ಕಾರ್ಮೋಡ ಆವರಿಸಿತ್ತು. ಅವತ್ತು ಅವರ ಪುತ್ರರಾದಂಥ ರಾಜೀವ್ ಗಾಂಧಿಯವರು ಬಹಳ ಚಿಕ್ಕ ವಯಸ್ಸಿನಲ್ಲಿ ದೇಶದ ಪ್ರಧಾನಮಂತ್ರಿಯಾಗಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಐದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಅನೇಕ ಯೋಜನೆಗಳನ್ನು ಈ ದೇಶದ ಮುಂದೆ ತರ್ತಾರೆ. ಇವತ್ತು ನಮ್ಮ ಲಕ್ಷ್ಮೀನಾರಾಯಣ ಹೇಳಿದಾಗೆ ಎಲ್ಲರ ಕೈಯಲ್ಲೂ ಫೋನು, ಎಲ್ಲರ ಮನೆಯಲ್ಲೂ ಕಾರು ಇದೆ ಅಂತ ಒಬ್ಬ ರೈತನ ಕೈಯಲ್ಲೂ ಕೂಡ ಒಬ್ಬ ಫೋನ್ ಇದೆ ಅಂದರೆ ಅದಕ್ಕೆ ರಾಜೀವ್ ಗಾಂಧಿ ಅವರು ಕಾರಣ. ಅದಾಗಿ ಅವರು ಕೂಡ ವಿನಾಕಾರಣ ಭಯೋತ್ಪಾದಕರ ಗುಂಡೇಟಿಗೆ ಬಲಿಯಾಗಿ ಸಾವನ್ನಪ್ಪಬೇಕಾಯಿತು.
ಖರ್ಗೆ ಸಾಹೇಬರು ಮುನ್ನಡೆಸ್ತಾ ಇದ್ದಾರೆ ದೇಶದಲ್ಲಿ. ಇವತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿ ಎರಡೂ ಮನೆಗಳಲ್ಲಿ, ವಿಧಾನ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ವಿಜೃಂಭಣೆಯಾಗಿ ಈ ದೇಶದ ಎಲ್ಲ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಬಿಜೆಪಿಯವರು ನಡೆಸ್ತಾ ಇರ್ತಕ್ಕಂಥ ಎಲ್ಲ ಆ ದುರಾಡಳಿತದ ವಿರುದ್ಧ ಧ್ವನಿ ಎತ್ತಿ ನಮ್ಮ ದೇಶದ ಜನತೆಯ ಪರ ನಿಂತಿದ್ದಾರೆ. ಹಾಗಾಗಿ ಇವತ್ತು ನಮಗಿರ್ತಕ್ಕಂಥ ಒಂದು ಸಂದೇಶ ಏನು, ಇಂದಿರಾ ಗಾಂಧಿಯವರು ಮತ್ತು ರಾಜೀವ್ ಗಾಂಧಿಯವರು ಭಯೋತ್ಪಾದಕರ ಬಲಿಗೆ, ಭಯೋತ್ಪಾದಕರ ಗುಂಡಿಗೆ ಬಲಿಯಾದಂಥ ಈ ಸಂದರ್ಭದಲ್ಲಿ ಈ ದೇಶದಲ್ಲಿ ಭಯೋತ್ಪಾದನೆಯನ್ನ ನಿರ್ಮೂಲ ಮಾಡಬೇಕು, ಬುಡ ಸಮೇತ ಕಿತ್ತಾಕಬೇಕು, ಅದಕ್ಕೆ ಇಡೀ ದೇಶ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ಒಂದು ಆದೇಶ ಇದೆ. ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ. ಈ ದೇಶದಿಂದ ರಾಜೀವ್ ಗಾಂಧಿಯವರ ಪುಣ್ಯತಿಥಿಯನ್ನ ಅರ್ಥಪೂರ್ಣವಾಗಿ, ಸರಳವಾಗಿ, ಗೌರವಪೂರ್ಣವಾಗಿ, ವಿನಮ್ರತೆಯಿಂದ ಆಚರಿಸಿದ್ವಿ. ಆಚರಣೆಗೆ ಬಂದಂಥ ತಮ್ಮೆಲ್ಲರೂ ಕೂಡ ನನ್ನ ಅನೇಕ ಅನೇಕ ನಮಸ್ಕಾರಗಳು.
ಅಂದರೆ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಬರ್ತಾ ಇದೆ ಅಂತಂದರೆ ಅದರಲ್ಲಿ ಶ್ರೀ ರಾಜೀವ್ ಗಾಂಧಿ ಅವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಅವರು ಯಾವುದೇ ಸಣ್ಣ ಪುಟ್ಟ ರಿಯಾಕ್ಷನ್ಸ್ಗೆ ಇದಕ್ಕೆ ರಿಯಾಕ್ಷನ್ ಕೊಡೋರಲ್ಲ, ಯಾವುದೇ ಕಾಮೆಂಟ್ಸ್ಗೆ ರಿಯಾಕ್ಷನ್ ಕೊಡೋರಲ್ಲ ಅನ್ನೆಸೆಸರಿಯಾಗಿ. ಯಾವತ್ತೂ ನಗುಮುಖ ವ್ಯಕ್ತಿ, ನಗುಮುಖದ ಅತ್ಯಂತ ಸರಳ ವ್ಯಕ್ತಿ ಮತ್ತು ಯಾವುದೇ ಆಡಂಬರವಿಲ್ಲದ ವ್ಯಕ್ತಿತ್ವ ಅಂತ ಹೇಳಿದರೆ ಸನ್ಮಾನ್ಯ ಶ್ರೀ ರಾಜೀವ್ ಗಾಂಧಿ ಅವರು. ಅವರು ಇವತ್ತು ಇದು ಇವತ್ತು ಇರ್ಬೋದಾಗಿತ್ತು, ಬಟ್ ಆದರೆ ವಿಧಿವಶ ಅವರು ಭಯೋತ್ಪಾದಕರ ಒಂದು ದಾಳಿಗೆ ಸಿಕ್ಕಿ ದೈವಾಧೀನ ವಿಧಿವಶ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತುಂಬಾ ಸದಾ ಉಳಿತಾ ಇದೆ. ಹಾಗಾಗಿ ನಾವು ನೆನಪನ್ನು ನಾವು ಪ್ರತಿ ವರ್ಷ ನಾವು ಈ ಕಾಂಗ್ರೆಸ್ ಪಕ್ಷದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ರಾಜೀವ್ ಗಾಂಧಿ ಅವರು ಈ ದೇಶಕ್ಕೆ ಎಲ್ಲ ಕಾಂಗ್ರೆಸ್ ನಾಯಕರಿಗೂ ಇತರ ಪಕ್ಷದ ನಾಯಕರಿಗೂ ಮಾರ್ಗದರ್ಶಿ ಸಹೋದರತ್ವೆ ಮತ್ತು ಸೋದರ ನಡುವೆ ಸೋದರ ಸಹೋದರ ಹಾಗೆ ಮಾಡಿಕೊಂಡು ಈ ದೇಶನ ಶಾಂತಿಯುತವಾಗಿ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಶ್ರೀ ಸನ್ಮಾನ್ಯ ದಿವಂಗತ ಶ್ರೀ ರಾಜೀವ್ ಗಾಂಧಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಸದಾ ಪ್ರತಿಯೊಬ್ಬ ಭಾರತೀಯರ ಮನಸ್ಸಲ್ಲೂ ಅವರು ಆಳವಾಗಿ ಹೋಗ್ಲಿ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ರಾಜೀವ್ ಗಾಂಧಿ ಅವರದ ಪುಣ್ಯತಿಥಿಯನ್ನು ಇವತ್ತು ಎಲ್ಲರೂ ಸೇರಿ ಪ್ರತಿ ವರ್ಷ ಹಂಗೆ ಈ ಸರ್ತಿನೂ ನಾವು ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಏನು ನಮ್ಮ ರಾಜೀವ್ ಗಾಂಧಿ ಅವರು ಮನೆ ಮನೆ ಕೂಡ ಅವರು ಭಾಳ ಹೆಸರುವಾಸಿ ಆಗಿದ್ದಾರೆ. ಅಂಥ ಕೆಲಸ ಮಾಡಿದ್ದಾರೆ ಇವರು. ನಮ್ಮ ಯಾವುದೇ ಒಂದು ರೈತರಾಗ್ಬೋದು, ಕಾರ್ಮಿಕರಾಗ್ಬೋದು, ಮಹಿಳೆಯರ ಪರವಾಗ್ಬೋದು, ಎಲ್ಲರ ಪರವಾಗಿ ಕೂಡ ಅವರು ನಿಂತು ನಾವೊಂದು ಬಡವ್ರ ಪರವಾಗಿ ನಿಂತು ಕೆಲಸ ಮಾಡಿದ್ದಾರೆ ಅಂದರೆ ಈ ಕಾಂಗ್ರೆಸ್ ಫ್ಯಾಮಿಲಿ, ಈ ಫ್ಯಾಮಿಲಿ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಇವರೇ ನಮ್ಮ ಬಡವ್ರ ಪರವಾಗಿ ನಿಂತು ಮಾಡಿರೋದು. ಕಾರು ಅಂತ ಹೇಳಿದ್ರು, ಕಾರು ಮಾರುತಿ ಕಾರ್ನ ಬರೀ ನಲವತ್ತೆಂಟು ಸಾವಿರನ ಐವತ್ತೆರಡು ಸಾವಿರ ರೂಪಾಯಿ ಎರಡರಲ್ಲಿ ಒಂದು ಪ್ರತಿ ಬಡವರು ಕೂಡ ಕಾರ್ ಸಿಗಲಿ ಅಂತ ಹೇಳ್ಬಿಟ್ಟು ಇವರು ಆ ಉದ್ದೇಶದಿಂದ ಮಾರುತಿ ಕಾರಿನ ಕಂಪನಿ ಬಿಡುಗಡೆ ಮಾಡಿಸಿದ್ರು. ಬಡವರಿಗೆ ಕಾರ್ ಸಿಕ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಕಾರ್ ಸಿಕ್ಲಿ ಅಂದ್ಬಿಟ್ಟು ನಲವತ್ತೆಂಟು ಸಾವಿರ ರೂಪಾಯಿಗೆ ಆರ್ಥಿಕ ಬಿಟ್ಟಂತ ವ್ಯಕ್ತಿ ಇವರಿಬ್ರು. ಅದಕ್ಕಾಗಿ ಇಂಥವ್ರು ಮತ್ತೆ ಹುಟ್ಟಿ ಬರಲಿ, ಮತ್ತೆ ಈ ಇಂಡಿಯಾಗೆ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಇವಾಗ ಅವ್ರ ಮಗ ಅವರು ಎಲ್ಲ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೋಲಾರ ಕೂಡ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡೋಣ, ಕಾಂಗ್ರೆಸ್ ಪಕ್ಷ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ ನಿಮ್ಗೆಲ್ಲರಿಗೂ ವಂದಿಸಿ ನಾನು ಮಾತು ಮಾತು ಮುಗಿಸ್ತೇನೆ.